ಜೈ ಭೀಮ್.
ಇವತ್ತೇನಪ್ಪ ವಿಷಯ ಅಂದ್ರೆ, ಬಹುಜನ ಸಂಘಟನೆ ಸಂಘಟನೆ ಒಕ್ಕೂಟಗಳಿಂದ ನೂತನ ಪದಾಧಿಕಾರಿಗಳನ್ನು ಮಾಡಿ ಆಯ್ಕೆ ಮಾಡಿದ್ದಾರೆ ನಮ್ಮ ಸಂಸ್ಥಾಪಕರು, ರಾಜ್ಯಾಧ್ಯಕ್ಷ.
ಸಂಗಸಂದ್ರ ಡಾಕ್ಟರ್ ವಿಜಯಕುಮಾರ್ ಅಣ್ಣನವರು ಅವರ ನೇತೃತ್ವದಲ್ಲಿ ನನಗೂ ಒಂದು ಪೋಸ್ಟ್ ಕೊಟ್ಟಿದ್ದಾರೆ. MULBAGAL ತಾಲೂಕು ಸಂಘಟನಾ ಸಂಚಾಲಕರಾಗಿ. ನನ್ನ ಹೆಸರು ಗಡ್ಡಂಚಿನಪಳ್ಳಿ ವೆಂಕಟರಾಮ್ ಅಂತ. ಏನು ಅಂದರೆ, ಅವ್ರಿಗೆ ಏನಾದರೂ ಅನ್ಯಾಯ ಆದರೆ ಮಾತ್ರ, ಅನ್ಯಾಯಗಳಾಗದಾಗ ನಾವು ಸಂಘಟನೆಗಳಿಂದ ಮುಂದ್ಗಡೆ ಬರ್ತೀವಿ. ಈಗ ಉದಿರ ರಾಜಣ್ಣನವರನ್ನ ತಾಲೂಕು ಅಧ್ಯಕ್ಷರಾಗಿ ಮಾಡಿದ್ದಾರೆ. ಆ ತಾಲೂಕು ಟೀಮ್ ಇವಾಗ ಈ ಇನ್ನು ಮುಂದೆ ಏನು ಕೆಲಸಗಳು ಮಾಡುತ್ತೆ ಅಂತ ಒಂದು ಪ್ರೆಸ್ ಪ್ರೆಸ್ ಅವರು ಇದ್ದಾರೆ, ಮೀಡಿಯಾದವ್ರು ಇರೋದ್ರಿಂದ ನಾವು ಇವತ್ತು ಮೀಡಿಯಾ ಮುಂದೆ ನಾನು ಬಂದು ಹೇಳ್ತಾ ಇದ್ದೀನಿ. ಇನ್ನು ಮುಂದೆ ಪಂಚಾಯತ್ ಆಗ್ಬೋದು, ಆದರೆ MULBAGAL ತಾಲೂಕು ಆಫೀಸ್ ಆಗ್ಬೋದು, ಯಾವುದೇ ಅಧಿಕಾರಿಗಳು ಏನಾದರೂ ತೊಂದರೆಗಳು ಜನಕ್ಕೆ ಮಾಡಿದ್ರೆ ಅದ್ರಲ್ಲಿ ಮಾತ್ರ ಬಹುಜನ ಸಂಘಟನೆಗಳ ಒಕ್ಕೂಟ ಒಕ್ಕೂಟ ಇರುತ್ತೆ. ನಿಮ್ಮನ್ನು ಹೋರಾಟ ಮಾಡುತ್ತೀವಿ, ಯಾರನ್ನು ಬಿಡೋದಿಲ್ಲ. ದಯವಿಟ್ಟು ಯಾರೋ ತಪ್ಪು ಮಾಡಬೇಡಿ, ಎಲ್ಲರ ಎಲ್ಲರನ್ನೂ ಒಳ್ಳೇದಾಗಿ ಮಾಡಿ ಅಂತ ನನ್ನ ಮಾತುಗಳು ಹೇಳ್ತಾ ನಾನು ಮುಗಿಸ್ತಾ ಇದ್ದೀನಿ. ಜೈ ಭೀಮ್.
ಎಲ್ಲ ನನ್ನ ಆತ್ಮೀಯ ನಮ್ಮ ಸಂಘಟನೆಯ ಮುಖಂಡರಿಗೆ ಎಲ್ರಿಗೂ ಜೈ ಭೀಮು. ಏನು ಇವತ್ತು ಹೊಸದಾಗಿ ಆಯ್ಕೆ ಆಗಿದ್ದೀವಿ. ಈ ಸಂಘಟನೆಯಲ್ಲಿ ಉಪಾಧ್ಯಕ್ಷರಾಗಿ, ಆ, ತಾಲೂಕು ಉಪಾಧ್ಯಕ್ಷರಾಗಿ ನಾನು ಆಯ್ಕೆ ಮಾ ಆಗಿದ್ದೀವಿ, ಎಬ್ನಿ ಶಿವಶಂಕರ್ ಅಂತ. ಈ ಡಾಕ್ಟರ್ ಸಂಗಸಂದ್ರ ವಿಜಯ್ ಕುಮಾರ್ ಅಣ್ಣ ಅವರ ನೇತೃತ್ವದಲ್ಲಿ ಈ ಸಂಘಟನೆಯಲ್ಲಿ ಸುಮಾರು ಒಂದು ಹತ್ತು ವರ್ಷದಿಂದ ಕೂಡ ನಾವು ಬಂದು ಹೋಗ್ತಾ ಇದ್ದೀವಿ. ಯಾವುದೇ ರೀತಿಯಾಗಿ ನಾವು ಯಾವುದು ತಪ್ಪು ಮಾಡಿಲ್ಲ, ಇನ್ನು ಮುಂದಕ್ಕೂ ನಾವು ತಪ್ಪು ಮಾಡಲ್ಲ. ಅನ್ನ ನಮ್ಮ ಸಂಸದ ವಿಜಯಣ್ಣ ಅವರು ಹೇಗೆ ಹೇಳಿದ್ರೆ ಆ ತರ ನಡ್ಕೊಂತೀವಿ ಅಂತ ಆ, ನಾವು ಈ ಮಾತು ಮಾತಾಡೋದಕ್ಕೆ ಅವಕಾಶ ಕೊಟ್ಟಿದ್ದಕ್ಕೆ ಎಲ್ರಿಗೂ ಜೈ ಭೀಮ್.
ರಾಜ್ಯ ಅಧ್ಯಕ್ಷರಾದಂಥ ನಮ್ಮ ಸಂಗಸಂದ್ರ ವಿಜಯಣ್ಣವರಿಗೆ ವಂದಿಸುತ್ತಾ ವಂದಿಸುತ್ತಾ ಈ ಬಹುಜನ ಚಳುವಳಿಯಲ್ಲಿ ತಾಲೂಕು ಉಪಾಧ್ಯಕ್ಷರಾಗಿ ಮೇಲೇರಿ ಶ್ರೀನಿವಾಸ್ ನಮ್ಮನ್ನು ಆಯ್ಕೆ ಮಾಡಿದ್ದಕ್ಕೆ ಅವರನ್ನು ಅಭಿನಂದಿಸುತ್ತಾ, ಇನ್ನು ಮುಂದೆ ನಾವು ಸಮಾಜದಲ್ಲಿ ಒಳ್ಳೆಯ ಒಂದು ಕೆಲಸ ಕಾರ್ಯಗಳನ್ನು ಮಾಡುತ್ತಾ, ಜನರ ಬಗ್ಗೆ ಕಾಳಜಿಯನ್ನು ವಹಿಸಿ, ಶೋಷಣೆಗೆ ಒಳಗಾದವರು ಪರವಾಗಿ ನಿಂತು ಕೆಲಸವನ್ನು ಮಾಡುತ್ತೇವೆಂದು ಈ ಸಂದರ್ಭದಲ್ಲಿ ತಿಳಿಸುತ್ತೇವೆ.
ಬಹುಜನ ಚಳವಳಿ ಸಂಘಟನೆಯ ಡಾಕ್ಟರ್ ಸಂಸದ ವಿಜಯಣ್ಣನವರು ನಮಗೆ ಈ ಒಂದು ನೂತನ ಪದಾಧಿಕಾರಿಗಳ ಆಯ್ಕೆಯಲ್ಲಿ ತಾಲೂಕು ಪ್ರಧಾನ ಕಾರ್ಯದರ್ಶಿಯಾಗಿ ತಾವರೆಕೆರೆ ಮಂಜುನಾಥ್ ಆದ ನನ್ನನ್ನು ಆಯ್ಕೆ ಮಾಡಿದ್ದಕ್ಕೆ ತುಂಬಾ ಧನ್ಯವಾದಗಳು ಅಣ್ಣವ್ರಿಗೆ ಈ ಅರ್ಪಿಸುತ್ತಿದ್ದೇವೆ. ನಮ್ಮನ್ನು ಆಯ್ಕೆ ಮಾಡಿರುವ ಉದ್ದೇ ಉದ್ದೇಶ ಏನಂದ್ರೆ, ನಮ್ಮ ತಾಲೂಕಿನಲ್ಲಿ ಶೋಷಿತ ವರ್ಗ ಹಾಗೂ ಏನೇ ಒಂದು ಅನ್ಯಾಯ ವಿರುದ್ಧ ಹೋರಾಡಬೇಕು ಹಾಗೂ ಅದಕ್ಕೆ ತಕ್ಕಂತೆ ಜನರಿಗೆ ಒಳ್ಳೇದನ್ನು ರೂಪಿಸ್ಬೇಕು. ಆ ಒಂದು ಉದ್ದೇಶದಿಂದ ನಮಗೆ ಡಿಸಿಗ್ನೇಷನ್ ಕೊಟ್ಟಿರ್ತಾರೆ. ಅದನ್ನು ನಾವು ಒಳ್ಳೇದಕ್ಕೆ ಉಪಯೋಗಿಸ್ಕೊಂಡು ಜನರ ಒಂದು ಜನರ ಒಂದು ಅನಾನುಕೂಲತೆಗಳು ಹಾಗೂ ಅವ್ರಿಗೇನು ತೊಂದರೆ ಆಗಿದೆ ಅಂಥದ್ರ ವಿರುದ್ಧವಾಗಿ ಹೋರಾಟ ಮಾಡಿ ಜನರಿಗೆ ಒಂದು ನ್ಯಾಯವನ್ನು ಕಲ್ಪಿಸಬೇಕಾಗಿ ಆ, ಮಾರ್ಗ ಸೂಚನೆಗಳನ್ನಿದೆ. ಅದೇ ರೀತಿ ನಾವು ಆ, ಈ ಮಾತನ್ನು ಮುನ್ ಮುನ್ನಡೆತೇವೆ. ಇದು ಮಾತುಗಳೆಲ್ಲ ನಾವು ಕೆಲಸ ರೂಪದಲ್ಲಿ ಈ ಒಂದು ಮಾಡಿ ತೋರಿಸುತ್ತೇವೆ ಅಂತ ಹೇಳ್ತಿದ್ದೇವೆ. ಹಾಗೂ ಈ ಒಂದು ಆ, ಎಲ್ಲರಿಗೂ ಒಳ್ಳೇದಾಗಬೇಕು, ಯಾರು ಅನ್ಯಾಯಕ್ಕೆ ಒಳಗಾಗದಂತೆ ನಡ್ಕೊಳ್ಬೇಕು. ಆ, ಜೈ ಭೀಮ್.